ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಾನು ಇವತ್ತಿನ ವಿಡಿಯೋನ ಇವತ್ತೇ ಪೋಸ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಯಾವುದೇ ವಿಡಿಯೋ ಮಾಡಿ ಇಟ್ಕೊಂಡಿರಲಿಲ್ಲ. ಹಾಗಾಗಿ ಯಾಕೋ ಗೊತ್ತಿಲ್ಲ, ಮನಸ್ಸಿಗೆ ತುಂಬ ಬೇಜಾರು. ತುಂಬ ಈ ಒಂದು ವಾರದಲ್ಲಿ ನಾನು ತುಂಬಾ ನೋವು ಅನುಭವಿಸಿದ್ದೀನಿ, ತುಂಬಾ ನನಗೆ ಮೈಂಡ್ ಅಪ್ಸೆಟ್ ಆಗಿ ಆಗಿದೆ. ಹಾಗಾಗಿ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ವಿಡಿಯೋ ನೋಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನೋಡ್ಬೋದು ಮನೆ ಹೇಗಾಗಿದೆ ಅಂತ. ನೋಡಿದ್ರಲ್ಲ ಇವಾಗ ಒಂದು ರೌಂಡ್ ನಮ್ಮ ಮನೆ ಹೇಗಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನಾನು. ಯಾಕೆ ಅಂದರೆ ಯಾವುದಕ್ಕೂ ಮೂಡಿರಲಿಲ್ಲ, ಹಾಗಾಗಿ ಯಾವುದೇ ಒಂದು ಕೆಲಸ ಮಾಡೋಕ್ಕಾಗಲಿ ಮನಸ್ಸಿರಲಿಲ್ಲ ನನಗೆ, ಯಾರ ಜೊತೆ ಮಾತಾಡೋಕ್ಕಾಗಲಿ ನಂಗೆ ಮನಸ್ಸಿರಲಿಲ್ಲ. ಮನಸ್ಸಿಗೆ ಸ್ವಲ್ಪ ನೋವು, ಪರ್ಸ್ನಲ್ ವಿಷಯ, ಹಾಗಾಗಿ ನಾನು ಇದರಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ನಿನ್ನೆ ಒಂದು ಪೋಸ್ಟ್ ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ ರಾತ್ರಿ ನಾನು. ನಾವು ಜನಗಳ ಮಧ್ಯೆ ಇರುವಾಗ ಜನರಿಗಾಗಿ ಬದುಕಬೇಕಾ, ನಮಗೋಸ್ಕರ ನಾವು ಬದುಕಬೇಕಾ ಅಂತ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ ಎಲ್ಲರೂ. ನಮಗೋಸ್ಕರ ನಾವು ಬದುಕಬೇಕು, ಜನಕ್ಕೋಸ್ಕರ ಅಲ್ಲ ಅಂತ. ಇನ್ನು ಕೆಲವೊಬ್ಬರು ಕಮೆಂಟ್ ಮಾಡಿದ್ದೀರಾ, ಜನಗಳಿಗಾಗಿಯೇ ವಿಡಿಯೋ ಮಾಡ್ತಾ ಇರುವಾಗ ಇದೆಂಥ ಪ್ರಶ್ನೆ ಅಂತ ಕೇಳಿದ್ದೀರಾ. ನಾನು ಇದರಲ್ಲಿ ಯೂಟ್ಯೂಬ್ನ ಸೇರಿಸ್ಕೊಂಡಿಲ್ಲ, ಯೂಟ್ಯೂಬ್ ಒಂದು ಭಾಗ ಅಷ್ಟೇ. ನಾನು ಕೇಳಿದ್ದು ನನ್ನ ಲೈಫ್ ಬಗ್ಗೆ. ಯಾಕೆ ಅಂದರೆ ಸಮಾಧಾನದ ವಿಷಯ ಮಾತಾಡ್ಕೊಳ್ಳೋಕ್ಕೆ ಅಂತ ನನಗೆ ಯಾರೂ ಇಲ್ಲ. ನೀವು ನೋಡ್ತಾ ಇರುವಾಗೇ ನೋಡ್ಬೋದು, ನನ್ನ ಮನೇಲಿ ನಾನು ಒಬ್ಬಳೇ ಇರ್ತೀನಿ. ನಾನು ಏನು ಕೆಲಸ ಅದನ್ನು ಮಾಡ್ಕೊತೀನಿ, ಸುಮ್ಮನೆ ಇರ್ತೀನಿ. ಹೋದರೆ ಅಮ್ಮನ ಮನೆಗೆ ಹೋಗ್ತೀನಿ ಅಷ್ಟೇ, ಬಿಟ್ಟರೆ ನಾನೆಲ್ಲೂ ಹೋಗಲ್ಲ, ನಾನು ಒಬ್ಬಳೇ ಇರ್ತೀನಿ. ಏನೋ ಒಂಥರ ಮೈಂಡಲ್ಲಿ ಅಪ್ಸೆಟ್ಟು. ಹಾಗಾಗಿ ಇನ್ಮೇಲೆ ನನ್ನನ್ನು ನಾನು ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ನನಗೆ. ಹಾಗಾಗಿ ಆ ಪ್ರಶ್ನೆ ಕೇಳಿದ್ದು ಅಷ್ಟೇ, ಬಿಟ್ಟರೆ ಯೂಟ್ಯೂಬ್ ಅದನ್ನು ಯೂಟ್ಯೂಬ್ಗೂ ಆ ಪ್ರಶ್ನೆಗೂ ನೀವು ಲಿಂಕ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ನನ್ನ ಪರ್ಸ್ನಲ್ ವಿಷಯ. ಹಾಗಾಗಿ ನೋಡ್ಬೋದು, ಮನೆ ನನಗೇನೋ ಮೂಡಿರ್ಲದಕ್ಕೋಸ್ಕರ ಮನೆ ತುಂಬ ಎಲ್ಲ ಗಲೀಜಾಗಿ ಹೋಗ್ಬಿಟ್ಟಿತ್ತು. ಹಾಗೆ ಈ ವಿಡಿಯೋ ಎಡಿಟ್ ಮಾಡುವಾಗ ಕೂಡ ಸ್ವಲ್ಪ ವಾಯ್ಸ್ ನಿಧಾನಕ್ಕೇ ಬರ್ತದೆ. ತುಂಬ ತಲೆ ಕೂಡ ನೋವು, ಹಾಗಾಗಿ ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ವಿಡಿಯೋ ಏನಾದರೂ ಸ್ಲೋ ಆಗಿ ಕೇಳಿಸಿದ್ರೆ ಕ್ಷಮಿಸ್ಬಿಡಿ. ಇದೊಂದು ವಿಡಿಯೋ ಅಷ್ಟೇ ನಿಮಗೆ ಈ ಥರ ಸ್ಯಾಡಾಗಿ ಬರೋದು ಅಂತ ಅಂದ್ಕೊಳ್ತೀನಿ. ಇನ್ನು ನನ್ನ ಲೈಫಲ್ಲಿ ನಾನೇ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ, ನಾನೇ ಧೈರ್ಯ ತಗೊಳ್ತಾ ಇದ್ದೀನಿ ಎಲ್ಲದಕ್ಕೂ.
ಇನ್ಮೇಲೆ ಯಾವತ್ತೂ ನಾನು ಖುಷಿಯಾಗಿರಬೇಕು, ಖುಷಿಯಾಗಿರೋದನ್ನಷ್ಟೇ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಎಲ್ಲರ ಸಪೋರ್ಟ್ ನನಗೆ ಬೇಕು. ನೋಡ್ಬೋದು, ಇವಾಗ ಮನೆ ಫುಲ್ ಎಲ್ಲ ಗಲೀಜಾಗಿರೋದ್ರಿಂದ ಅದನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಹಸ್ಬೆಂಡು ಕೆಲಸಕ್ಕೆ ಹೋದ್ಮೇಲೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಕೂಡ ನನಗೆ ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ಅಂತ ಅಲ್ಲ, ಈಗ ಒಂದು ಮೂರ್ನಾಲ್ಕು ದಿನದಿಂದ ನಾನು ಅಡುಗೆ ಕೆಲಸ ಏನೂ ಕೂಡ ಮಾಡಿಲ್ಲ. ಎಲ್ಲ ನನ್ನ ಹಸ್ಬೆಂಡೇ ಮಾಡಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಕೂಡ ಅವರೇ ಕಸ ಹೊಡೆಯೋದಾಗಿರ್ಬೋದು, ನೆಲ ಒರೆಸೋದಾಗಿರ್ಬೋದು, ಇವನ್ ಅಡುಗೆ ಮಾಡೋದು ಕೂಡ ಅವರೇ ಮಾಡಿ ನನಗೆ ಊಟ ಕೂಡ ಅವರೇ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಕೂಡ ಏನೂ ತಿಂಡಿ ಮಾಡಿಲ್ಲ. ಇವತ್ತೊಂದು ಸ್ವಲ್ಪ ಆರಾಮಾಗಿ ಚೆನ್ನಾಗಿ ಇದ್ದೆ. ಯಾಕಂದರೆ ನಿನ್ನೆ ಒಂದು ಪೋಸ್ಟ್ ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ನಲ್ಲ, ಆ ಪೋಸ್ಟ್ ಬೆ ಕಮೆಂಟ್ಸ್ಗಳನ್ನೆಲ್ಲ ನಾನು ಬೆಳಗ್ಗೆ ನೋಡಿದೆ. ನೋಡಿ ಎಲ್ಲರೂ ಪಾಸಿಟಿವ್ ಆಗಿ ಅಕ್ಕ ನಿಮಗೋಸ್ಕರ ನೀವು ಜೀವನ ಮಾಡಬೇಕು ಅಂತ ಹೇಳಿ ಕಮೆಂಟ್ ನೀವು ಮಾಡಿರೋದಕ್ಕೋಸ್ಕರ ನಾನು ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇವತ್ತು ಹಸ್ಬೆಂಡ್ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಅಡುಗೆ ಕೂಡ ಮಾಡೋದಿತ್ತು. ಹಾಗಾಗಿ ಅಷ್ಟರೊಳಗೇ ಇದೊಂದಿಷ್ಟೆಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂಥೇಳಿ ಮುಗಿಸ್ಕೊತಾ ಇದ್ದೀನಿ. ಇದನ್ನು ನಾನು ಮಾಡೋ ಹೊತ್ತಿಗೆ ಟೈಮ್ ಬಂದು ಒಂಬತ್ತುವರೆ ಆಗಿತ್ತು. ನಾನಿವತ್ತು ಎದ್ದಿದ್ದೆ ಬಂದು ಎಂಟೂವರೆ ಟೈಮ್ ಆಗಿತ್ತು. ಎಂಟೂವರೆಗೆ ಎದ್ದಿದ್ದೆ. ನಾನು ಈ ಕೆಲಸ ಸ್ಟಾರ್ಟ್ ಮಾಡುವಾಗ ಒಂಬತ್ತುವರೆ ಆಗಿತ್ತು. ಇವಾಗ ಅದಿಷ್ಟನ್ನು ಕ್ಲೀನ್ ಮಾಡಿ ಒಳಗಡೆನೂ ಕೂಡ ಕ್ಲೀನ್ ಮಾಡೋದಿದೆ ಅಡುಗೆ ರೂಮು. ನಮ್ಮನೆ ನೀವು ನೋಡ್ಬೋದು, ಒಂದಿನ ಕ್ಲೀನ್ ಮಾಡಿಲ್ಲ ಅಂತಂದ್ರೇ ತುಂಬ ಅಂದರೆ ತುಂಬ ಗಲೀಜಾಗಿರುತ್ತೆ. ನಾನು ಪ್ರತಿ ಸತಿ ಹೇಳುವಾಗ ಹೇಳುವಾಗಲಿಂದನೂ ನೀವು ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಈ ಬೆಳಗ್ಗೆ ಇಲಿ ಓಡಾಡೋದಾಗಿರ್ಬೋದು, ಆಮೇಲೆ ತುಂಬ ಧೂಳು, ಮಣ್ಣಿನ ಮನೆ ಆಗಿರೋದ್ರಿಂದ ತುಂಬಾ ಧೂಳಿರುತ್ತೆ. ಹಾಗಾಗಿ ಒಂದು ಮೂರು ದಿನದಿಂದ ನಾನು ಕ್ಲೀನ್ ಮಾಡದೇ ಇರೋದಕ್ಕೋಸ್ಕರ ಫುಲ್ಲು ಧೂಳು, ಮನೆ ತುಂಬ ಧೂಳು. ನೀವು ನೋಡ್ತಾ ಇರ್ಬೋದು ಎಷ್ಟು ಅಂತ. ಆ ಟಿ ವಿ ಹತ್ರ ಆಮೇಲೆ ಇಲ್ಲೆಲ್ಲ ನೋಡ್ಬೋದು, ಎಲ್ಲ ಧೂಳು ಕುತ್ಕೊಂಡಿತ್ತು. ಹಾಗಾಗಿ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಆಯಿತು, ಸ್ವಲ್ಪ ನೀಟಾಗಿ ಕಾಣಿಸಿದ್ರೆ ಮನೆ ನಮ್ಮ ಮನಸ್ಸಿಗೂ ಕೂಡ ಶಾಂತಿ ನೆಮ್ಮದಿ ಅನ್ನೋದು ಸಿಗುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಮನೆನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಈಗ ಇದಿಷ್ಟನ್ನು ಕ್ಲೀನ್ ಮಾಡಿಕೊಂಡು ಸೀದಾ ಅಡುಗೆ ರೂಮಿಗೆ ಬರ್ತೀನಿ ನಾನು. ಅಡುಗೆ ರೂಮಿಗೆ ಬಂದು ಇವಾಗ ಅಡುಗೆ ರೂಮಲ್ಲಿರೋದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಅಡುಗೆ ರೂಮ್ ಕೂಡ ತುಂಬ ಮಿಸ್ ಆಗಿತ್ತು, ಹಾಗಾಗಿ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ.
ನೋಡ್ಬೋದು, ಇವಾಗ ಒಂದು ತ್ರೀ ಡೇಸಿಂದ ನಾನೇನು ಕೆಲಸ ಮಾಡದೇ ಇರೋದಕ್ಕೋಸ್ಕರ ಎಲ್ಲ ಹಸ್ಬೆಂಡ್ ಮಾಡ್ತಾಯಿದ್ರು. ಬಟ್ ಅವರು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹಾಗೆ ಇಡ್ತಾಯಿದ್ರು. ಮತ್ತು ಅವ್ರ ಕೈಲಷ್ಟೇ ಎಲ್ಲ ಮಾಡೋಕ್ಕಾಗೋದು ಪಾಪ. ಹಾಗಾಗಿ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಮಾಡಿ ಮಾಡ್ತಾಯಿದ್ರು. ಹಾಗಾಗಿ ನಾನು ಇವತ್ತು ಅಷ್ಟು ತಟ್ಟೆ ಸ್ಟ್ಯಾಂಡಂತೂ ಫುಲ್ಲು ಧೂಳಾಗ್ಬಿಟ್ಟಿತ್ತು. ಎಲ್ಲ ಮಣ್ಣು ಎಲ್ಲ ಬಂದು ಅದರಲ್ಲೇ ಕೂತ್ಕೊತಿತ್ತು. ಹಾಗಾಗಿ ಅದನ್ನು ನೀಟಾಗಿ ಒಂದು ಸಲ ಒರೆಸ್ಕೊಂಡು ಆಮೇಲೆ ಸಾಮಾನು ಇಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವಾಗ ಸಾಮಾನನ್ನ ಜೋಡಿಸೋಣ ಅಂತೇಳಿ ಜೋಡಿಸ್ತಾ ಇದ್ದೀನಿ, ನೋಡ್ಬೋದು. ಹಾಗೆ ತುಂಬಾ ತಲೆನೋವು ಕೂಡ, ತಲೆ ಅಂತೂ ಫುಲ್ಲು ನೋಯ್ತಾ ಇದೆ. ನಿಜವಾಗ್ಲೂ ಹಾಸ್ಪಿಟ್ಲಿಗೂ ಕೂಡ ಹೋಗಿ ಬಂದ್ವಿ, ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ, ತಗೊಳ್ತಾ ಇದ್ದೀನಿ, ಬಟ್ ಇನ್ನೂ ಕಮ್ಮಿ ಆಗಿಲ್ಲ. ನೋಡೋಣ, ನಾಳೆಯಿಂದ ಚೆನ್ನಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಎಲ್ಲರೂ ಸಪೋರ್ಟ್ ನನಗೆ ತುಂಬ ಮುಖ್ಯ. ಯಾರಿಗೆ ಯಾರೂ ಆಗೋದಿಲ್ಲ, ಪ್ರತಿಯೊಂದೂ ನಮ್ಮ ಜೀವನದ್ದು ನಾವೇ ನೋಡ್ಕೋಬೇಕು, ನಾವು ನಮ್ಮ ಲೈಫ್ನ ನಾವೇ ನೋಡ್ಕೊಬೇಕು, ಯಾರ ಮೇಲೂ ನಾವು ಡಿಪೆಂಡ್ ಆಗಿರಬಾರ್ದು. ಹಾಗೇ ತುಂಬಾ ಕಲ್ತಿದ್ದೀನಿ ನಾನು ಎಲ್ಲರಿಂದನೂ ಅಷ್ಟೇ. ಈ ಲೈಫ್ ಅನ್ನೋದು ಯಾವ ಥರ ಅಂತಂದರೆ ನಿಜವಾಗ್ಲೂ ತುಂಬಾ ಕಷ್ಟ ಜೀವನ ಮಾಡೋದು. ಈಸಿಯಾಗಿ ತೊಗೊಂಡ್ರೆ ಈಸಿ ಅನಿಸುತ್ತೆ, ನಾವು ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟನೂ ಅನಿಸುತ್ತೆ. ನನಗೆ ಮಾತ್ರ ಕಷ್ಟನೇ ಅಂತ ಅನಿಸ್ತಾ ಇದೆ. ಅದಕ್ಕೆ ಇನ್ಮೇಲೆ ನಾನು ತುಂಬ ಫ್ರೀಯಾಗಿ ಚೆನ್ನಾಗಿ ಇರಬೇಕು, ಚೆನ್ನಾಗಿ ಎಲ್ಲ ವೀಡಿಯೋಗಳನ್ನ ಮಾಡಿಕೊಂಡು ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾ ಇರಬೇಕು. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ತುಂಬ ನನ್ನ ಇನ್ನು ಮುಂದೆ ಚೆನ್ನಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಹೇಳಬೇಕು ಅಂತಂದರೆ ಮೈಂಡನ್ನು ಯಾವತ್ತೂ ಖಾಲಿ ಇಟ್ಕೋಬಾರ್ದಂತೆ. ನಾವು ಮೈಂಡನ್ನು ಎಷ್ಟು ಖಾಲಿ ಇಟ್ಕೊಂಡಿರ್ತೀವೋ ನಮ್ಮ ಮನಸ್ಸು ಅಷ್ಟೇ ಹಾಳಾಗುತ್ತೆ, ನಮ್ಮ ಮನಸ್ಸು ನಮ್ಮ ಮನಸ್ಸಿನ ನೆಮ್ಮದಿ ಅಷ್ಟೇ ಹಾಳಾಗುತ್ತೆ. ನಮಗೆ ಯಾವ ಸಂತೋಷ, ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಆದಷ್ಟು ನಮ್ಮ ಮೈಂಡನ್ನು ನಾವು ಬ್ಯುಸಿಯಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಬ್ಯುಸಿ ಅಂತಂದರೆ ಎಲ್ಲ ಕೆಲಸದಲ್ಲೂ ನಾವು ತೊಡಗಿಸ್ಕೋಬೇಕು. ನಮ್ಮನ್ನು ನಾವು ಯಾವತ್ತೂ ಒಟ್ಟು ನಮ್ಮ ಒಳ್ಳೆದ್ರ ಬಗ್ಗೆನೇ ಯೋಚನೆ ಮಾಡಬೇಕೇ ಹೊರತು ಕೆಟ್ಟದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಲೈಫಲ್ಲಿ ಯಾವ್ದು ಎಲ್ಲನೂ ನೆಟ್ಟಗಿರಬೇಕು ಅಂತಲೇ ಅಲ್ಲ, ಒಂದೊಂದು ಸಲ ಈ ಥರದ್ದು ಪ್ರಾಬ್ಲಮ್ಸ್ ಏನಾದರೂ ಬಂದೇ ಬರುತ್ತೆ, ಎಲ್ಲನೂ ಫೇಸ್ ಮಾಡೋಕ್ಕೆ ರೆಡಿಯಾಗಿರಬೇಕು. ಹಾಗಿದ್ದರೆ ಜೀವನ ಮಾಡಬೇಕು ನನ್ನ ಪ್ರಕಾರ, ಇಲ್ಲ ಅಂತಂದರೆ ಅವರು ಜೀವನ ಮಾಡೋಕ್ಕೆ ಲಾಯಕ್ಕೇ ಅಲ್ಲ ಅಂತ. ಪ್ರತಿ ಸತಿಯೂ ನೆಮ್ಮದಿನೇ ಸಿಗಬೇಕು ಅಂತ ಅಂದ್ಕೊಳೋದು ನಮ್ಮ ಮುಟ್ಟಾಳ್ತನ. ಯಾಕೆಂದರೆ ಜೀವನ ಅಂದಮೇಲೆ ಕಷ್ಟ ಸುಖ ಎರಡನ್ನೂ ಸಮವಾಗಿ ಹಂಚ್ಕೊಬೇಕು. ಮೊನ್ನೆ ಯುಗಾದಿ ಹಬ್ಬದ ದಿವಸ ನಾನೇ ಹೇಳಿದ್ದೆ ನಿಮಗೆ, ಬೇವು ಬೆಲ್ಲ ಅಂತ ಕಷ್ಟ ಸುಖ ಎರಡನ್ನೂ ಸಮನಾಗಿ ಹಂಚ್ಕೊಂಡು ಜೀವನ ಮಾಡಬೇಕು ಅಂತ. ಆದರೆ ನನಗೆ ಅದು ಉಲ್ಟಾ ಹೊಡೀತು, ನನಗೆ ಆಗಲಿಲ್ಲ ಮಾಡೋಕ್ಕೆ ಅಂತ. ಹಾಗಾಗಿ ಇವತ್ತು ತುಂಬ ಚೇಂಜ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವ ಲೆವೆಲಿಗೆ ಅಂತಂದರೆ ನನ್ನನ್ನೇ ನಾನು ಮರ್ತೋಗಬೇಕು, ನಾನು ಯಾರು ಅಂತ ನನಗೆ ಮರ್ತೋಗಬೇಕು, ಅಷ್ಟು ಚೇಂಜ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ರೀತಿ ಆಗುತ್ತೆ ಅಂತ ಇನ್ನೂ ನನಗೂ ಗೊತ್ತಿಲ್ಲ, ನೋಡೋಣ ಹೇಗೆ ಹೋಗುತ್ತೆ ಅಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಇನ್ನೂ ಟೆನ್ ಕೆಗೆ ತುಂಬ ನಿಯರ್ ಇದ್ದೀನಿ. ಎಲ್ಲರೂ ನನಗೆ ಟೆನ್ ಕೆ ರೀಚ್ ಆಗಲಿ ಅಂತ ಆಶೀರ್ವಾದ ಮಾಡಿ. ಹಾಗೆ ಆದಷ್ಟು ಬೇಗ ನನಗೆ ಪೇಮೆಂಟ್ ಬರಲಿ ಅಂತ ಕೂಡ ಆಶೀರ್ವಾದ ಮಾಡಿ. ಮತ್ತು ಪೇಮೆಂಟ್ ಬಂತಂತ ಕೂಡ ಕೆಲವೊಬ್ಬರು ಕೇಳ್ತಾ ಇದ್ದೀರಾ. ಪೇಮೆಂಟು ಇನ್ನೂ ಬಂದಿಲ್ಲ ನನಗೆ, ಮೇ ಬಿ ಈ ತಿಂಗಳು ಬರ್ಬೋದು ಅಂತ ಅಂದ್ಕೊಳ್ತೀನಿ. ಬರಬಹುದು, ಬರ್ದೇನೂ ಇರಬಹುದು, ಎಲ್ಲ ನಿಮ್ಮ ಆಶೀರ್ವಾದ. ಹಾಗಾಗಿ ನನಗೆ ಸಪೋರ್ಟ್ ಮಾಡಿ ಎಲ್ಲರೂ. ಪೇಮೆಂಟ್ ಬಂತು ಅಂದರೆ ನಾನು ನಿಜ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಎಷ್ಟು ಬಂತು ಅಂತ ಕೂಡ ಹೇಳ್ಕೊಡ್ತೀನಿ. ನನ್ನ ಹಾಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರೋರು ತುಂಬ ಜನ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಹೇಗೆ ಬಂತು, ನಾನು ಎಷ್ಟು ವರ್ಷ ಕಷ್ಟಪಟ್ಟೆ ಇದಕ್ಕೆ, ನಾನು ಹೇಗೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಅಂತ ನಿಮ್ಮ ಜೊತೆ ಎಲ್ಲ ಹಂಚ್ಕೋತೀನಿ. ಹಾಗೆ ಎಲ್ಲರೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿರೋಕ್ಕೇ ಯೋಚನೆ ಮಾಡಿ, ನೆಗೆಟಿವ್ನ ಎಲ್ಲರೂ ಮೈಂಡಿಂದ ಹೊರಗಡೆ ತೆಗೆದಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಗೆಟಿವ್ ಅನ್ನೋದು ನಮ್ಮ ಮೈಂಡಲ್ಲಿ ಎಷ್ಟು ನಾವು ಇಟ್ಕೋತೀವೋ ನಮ್ಮ ಆರೋಗ್ಯ ಅಷ್ಟೇ ಹಾಳಾಗುತ್ತೆ, ಹಾಗೆ ನಾವು ಕೂಡ ಅಷ್ಟೇ ಹಾಳಾಗೋಗ್ಬಿಡ್ತೀವಿ. ನೆಗೆಟಿವಿಟಿ ಅನ್ನೋದೇನಿದೆ ಮನೆ ಮನೇಲಾಗಿರ್ಬೋದು, ಮನಸ್ಸಲ್ಲಾಗಿರ್ಬೋದು, ಯಾವತ್ತೂ ಇರಬಾರ್ದು. ಅದಿತ್ತು ಅಂದರೆ ನಮ್ಮ ಜೀವನನೇ ಹಾಳಾಗೋಗ್ಬಿಡುತ್ತೆ. ನಾವು ಚೆನ್ನಾಗಿರಬೇಕು ಅಂತಂದರೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬಾರ್ದು, ನಮ್ಮ ಬಗ್ಗೆ ಅಷ್ಟೇ ನಾವು ಯೋಚನೆ ಮಾಡ್ಕೋಬೇಕು. ಇನ್ನೊಂದು ಹೇಳ್ತೀನಿ, ಯಾರನ್ನೂ ಅತಿಯಾಗಿ ಕೂಡ ಹಚ್ಕೊಳ್ಳೋಕ್ಕೂ ಹೋಗಬೇಡಿ, ಅತಿಯಾಗಿ ಕೂಡ ಯಾರನ್ನ ನಂಬೋಕ್ಕೂ ಕೂಡ ಹೋಗಬೇಡಿ, ಹಾಗೆ ಅತಿಯಾಗಿ ಯಾರನ್ನು ಪ್ರೀತಿಸೋಕ್ಕೂ ಕೂಡ ಹೋಗಬೇಡಿ. ಯಾವುದು ಅತಿಯಾದರೆ ಒಳ್ಳೆಯದಲ್ಲ, ಎಲ್ಲ ಅತಿಯಾದರೆ ಕೆಟ್ಟದ್ದೇನೆ, ಅತಿಯಾದರೆ ಅಮೃತನೂ ವಿಷ ಅಂತ ದೊಡ್ಡೋರು ಹೇಳ್ತಾರೆ. ಹಾಗಾಗಿ ಅತಿಯಾಗಿ ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ, ನನ್ನ ಅನುಭವದ ಮಾತು. ಹಾಗೇ ವಿಡಿಯೋ ತುಂಬ ಲೆಂತ್ ಆಯಿತೋ ಏನೋ ಅಂತ ಅಂದ್ಕೊಳ್ತೀನಿ, ಯಾವುದನ್ನು ಫಾಸ್ಟ್ ಫಾರ್ವರ್ಡ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಮನೆ ಕ್ಲೀನ್ ಮಾಡೋದನ್ನು ಹಾಗಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಒಂದೆರಡು ಮೂರು ದಿನ ಆಯಿತು ವಿಡಿಯೋ ಹಾಕಿಲ್ಲ, ಹಾಗೆ ಕಂಟಿನ್ಯೂಸ್ ವಿಡಿಯೋ ಕೂಡ ಹಾಕೋಕ್ಕಾಗ್ತಿಲ್ಲ. ಕೆಲವೊಬ್ರು ಏನು ಅಂದ್ಕೊಳ್ತಾ ಇದ್ದೀರಾ, ಫಾಲೋವರ್ಸ್ ಜಾಸ್ತಿ ಆಯಿತು ಅದಕ್ಕೆ ನಿಮ್ಮ ವಿಡಿಯೋ ಕಮ್ಮಿ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀರಾ. ನಿಜವಾಗ್ಲೂ ಆ ಥರದ್ದೇನೂ ಇಲ್ಲ, ಸ್ವಲ್ಪ ಮೈಂಡ್ ಅಪ್ಸೆಟ್ ಅಷ್ಟೇ. ಇನ್ಮೇಲೆ ನಾನು ಡೈಲಿ ವಿಡಿಯೋನ ಹಾಕ್ತೀನಿ, ನಿಜವಾಗ್ಲೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನೋಡ್ಬೋದು ಇವಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊಳ್ತಾ ಇದ್ದೀನಿ. ದಿನಕ್ಕೆ ಇದನ್ನು ನಾನು ಒಂದು ಎರಡು ಸಲ ಒರೆಸ್ತೀನಿ ನಿಮಗೆ. ಒಂದು ಸಲ ನಾನು ಇದನ್ನು ಒರೆಸೋದಷ್ಟೇ ನಿಮಗೆ ತೋರಿಸ್ತೀನಿ, ಅಂದರೆ ವಿಡಿಯೋ ಪೂರ್ತಿ ನೆಲ ಒರೆಸೋದನ್ನೇ ಏನು ತೋರಿಸೋದು ಅಂತ ಹೇಳ್ಬಿಟ್ಟು. ನಾನು ನಿಜವಾಗ್ಲೂ ಟೂ ಟೈಮ್ಸ್ ಇದನ್ನು ಒರೆಸ್ತೀನಿ, ಆದರೂ ಕೂಡ ನೆಲ ಹಾಗೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂದೆರಡು ದಿನ ಏನಾದರೂ ನಾನು ಹಿಂಗೆ ಊರಿಗೆ ಊರಿಗೇನೂ ಹೋಗಲ್ಲ, ಅಕಸ್ಮಾತ್ ಅಮ್ಮವ್ರ ಮನೆಯಲ್ಲಿ ಎಲ್ಲಾರ ಹೋಗಿ ಅಕಸ್ಮಾತ್ ಉಳ್ಕೊಂಡ್ರೆ ಮನೆ ನೋಡೋಂಗಿರಲ್ಲ. ಆಮೇಲೆ ನಾನು ಇವತ್ತು ಒಂದು ಮೂರು ದಿನ ಕೆಲಸ ಕೂಡ ಮನೇಲಿ ಏನೂ ಮಾಡದೇ ಇರಲಿಲ್ಲ, ಹಾಗಾಗಿ ಈ ಥರ ಆಗಿತ್ತು ಅಷ್ಟೇ. ಈ ಥರನೇ ಆಗಿರುತ್ತೆ ಆಲ್ಮೋಸ್ಟು. ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಕೆಲವೊಬ್ರಂದರೆ ಮನೆ ಚೇಂಜ್ ಮಾಡ್ಕೊಳ್ಳಿ ಅಂತ, ನಮಗೆ ಈ ಬೀದಿಲೇ ಸೆಟ್ಟಾಗಿರೋದ್ರಿಂದ, ಇಲ್ಲೇ ನಮಗೆಲ್ಲರೂ ಪರಿಚಯ ಇರೋದ್ರಿಂದ ಏನಾಗುತ್ತೆ ಅಂದರೆ ನನಗೆ ಇಲ್ಲಿ ಬಿಟ್ಟು ಹೋಗೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ಇದೇ ಏರಿಯಾದಲ್ಲಿ ಇರೋಣ ಅಂತ. ಹಾಗೆ ಈ ಏರಿಯಾದಲ್ಲಿ ಮನೆ ಯಾವುವು ಕೂಡ ಇನ್ನೂ ಖಾಲಿಯಾಗಿಲ್ಲ, ನೋಡೋಣ ಖಾಲಿಯಾಗಿ ಚೇಂಜ್ ಮಾಡಿದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಇವಾಗ ನಾವು ಅಷ್ಟು ನೀಟಾಗೆಲ್ಲ ನೆಲ ಎಲ್ಲ ಒರೆಸ್ಕೊಂಬಿಟ್ಟು ನೀಟಾಗಿಟ್ಟು ಅಡುಗೆ ರೂಮಲ್ಲೂ ಕೂಡ ಎಲ್ಲ ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆಗಳನ್ನ ಸಂಜೆ ತೊಳೆದ್ರೆ ಆಯಿತು ಅಂತ ಹೊರಗಡೆ ಇಟ್ಟಿದ್ದೀನಿ, ಸಂಜೆ ತೊಳ್ಕೊಬೇಕು. ಇವಾಗ ತೊಳೆಯೋಕ್ಕಾಗಲಿಲ್ಲ ನನಗೆ, ಅಂದರೆ ಅಮ್ಮ ಒಂದು ಫಂಕ್ಷನಿಗೆ ಹೋಗೋದಿತ್ತು ಬಾ ಅಂತ ಕರೆದಿದ್ರು, ಹಾಗಾಗಿ ಅಲ್ಲಿ ಹೋಗೋದಿತ್ತು. ಹಾಗಾಗಿ ಹೋಗೋಣ, ಸ್ನಾನ ಮಾಡ್ಕೊಂಡು ಹೋಗ್ಬಿಡೋಣ ಅಂಥೇಳಿ. ಹಾಗೆ ಹಸ್ಬೆಂಡ್ಗೆ ಅಡುಗೆ ಕೂಡ ಮಾಡೋದಿತ್ತು, ನಾನು ಇದರಲ್ಲಿ ಶೇರ್ ಮಾಡಿಲ್ಲ ನಿಮಗೆ. ಬೇಳೆ ಸಾಂಬಾರು ಮತ್ತು ಅನ್ನನ ಮಾಡಿ ಅವರಿಗೆ ಇಟ್ಟೋಗಿದ್ದೆ, ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಸ್ನಾನಕ್ಕೆ ನೀರಿಗೆ ಇಟ್ಕೊಂಡಿದ್ದೆ. ಇದು ನೋಡ್ಬೋದು, ನಿನ್ನೆ ಸಂಜೆ ಮಳೆ ಬಂದಿದ್ದಿದ್ದು, ಹಾಗಾಗಿ ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಇದೇ ಫಸ್ಟ್ ಟೈಮ್ ಈ ವರ್ಷದಲ್ಲಿ ಮಳೆ ಬರ್ತಾ ಇರೋದು ನಮ್ಮೂರಲ್ಲಿ, ಜೋರಾಗಿ ಬರ್ತಾಯಿತ್ತು. ಹಾಗಾಗಿ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈ ವರ್ಷ ಮಳೆ ಬೆಳೆ ಎಲ್ಲ ಸಂಪಾಗಿ ಚೆನ್ನಾಗಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.